Chandan Kumar ತಂಗಿ, ಸ್ವಂತ ತಂಗಿ, ಅವರು ಕೂಡ ಉಪ ಪೊಲೀಸ್ ನಿರೀಕ್ಷಕಿ ಮೈಸೂರಿನ ಸರ್ಕಲ್ ಕೆಲಸ ಮಾಡಬೇಕಾದ್ರೆ ಅವರ ಪರಿಚಯದಂತ ಪ್ರತೀಪನ ವ್ಯಕ್ತಿಗೆ ಮದುವೆ ಆಗಿದೆ, ಎರಡು ಮಕ್ಕಳಿದನ್ನು ಗೊತ್ತಿದ್ರು ಕೂಡ ಆ ವ್ಯಕ್ತಿ ಜೊತೆ ಅನೈತಿಕ ಸಂಬಂಧ ಬೆಳೆಸ್ಕೊಂಡು ಸಾಕಷ್ಟು ಮಾನಸಿಕವಾಗಿ ಅವ್ರಿಗೆ ಅವರು ಪ್ರತೀಪ ಮತ್ತು ಕುಟುಂಬದವರು ನರಳುವಂತೆ ಮಾಡಿ ಕೊನೆಗೆ ಇವರ ಒಂದು ಕಾರಣದಿಂದಲೇ ಆ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೊಂಡ್ರು. ಅಂದರೆ ಆ ವ್ಯಕ್ತಿಯ ಸಾವಿಗೆ ಸ್ವತಃ ಭವ್ಯನೇ ಕಾರಣ, ಅಂದರೆ ಚಂದನ್ ಕುಮಾರ್ ತಂಗಿನೇ ಕಾರಣ. ಆ ಪ್ರಕರಣ ಮುಚ್ಚಾಕೋದಕ್ಕೆ ನನ್ನ ನನ್ನ ಪ್ರಕಾರ ಚಂದನ್ ಕುಮಾರ್ ತಮ್ಮ ಪರವಾನ ಬಳಸ್ಕೊಂಡಿದ್ದಾರೆ. ಈಗ ರೇಣುಕಾಸ್ವಾಮಿ ಹೆಂಡತಿ ಅವ್ರ ಮನೆ ಕುಟುಂಬದವ್ರು ಕಷ್ಟಪಡ್ತಾರೆ ಅಂತಾರಲ್ಲ, ಪ್ರತಿಯೊಬ್ಬರ ಹೆಂಡತಿ ಮತ್ತು ಅವ್ರ ಮಕ್ಕಳು ಕಷ್ಟಪಡ್ತಾರಲ್ಲ, ಅದಕ್ಕೆ ಯಾರು ಕಾರಣ? ನಿಮ್ಮ ತಂಗಿ ತಾನೇ. ನಿಮ್ಮ ಪ್ರಾಮಾಣಿಕತೆ ತೋರಿಸಿ ನೋಡೋಣ, ನಾನು ಕೊಡ್ತೀನಿ ದಾಖಲಾತಿ, ನಾನು ಕೊಡ್ತೀನಿ.
ಇಷ್ಟು ದಾಖಲಾತಿಗಳು ಇಟ್ಕೊಂಡ್ರು ಕೂಡ ಈ ಥರದೊಂದು ಆತ್ಮಹತ್ಯೆಗೆ ಡಿಪಾರ್ಟ್ಮೆಂಟಲ್ಲಿ ಇರ್ತಕ್ಕಂಥ ಒಬ್ಬರು ಲೇಡಿ ಆಫೀಸರ್ ಕಾರಣ ಆದರೂ ಕೂಡ ಏನು ಆಗ್ಲಿಲ್ಲ.
ದರ್ಶನ್ ಪ್ರಕರಣದಲ್ಲಿ ಉಪ ಪೊಲೀಸ್ ನಿರೀಕ್ಷಕ ವಿನಯನ ಹಿಂಗೆ ರಕ್ಷಣೆ ಮಾಡಿದ್ದಾರೆ. ಪ್ರತಿ ಪ್ರಕರಣದಲ್ಲಿ ಆ ಉಪ ಪೊಲೀಸ್ ನಿರೀಕ್ಷಕ ಅವ್ರ ತಂಗಿನ ಕಾಪಾಡಿದ್ದಾರೆ. ನೀವು ಅನೈತಿಕ ಸಂಬಂಧ ಬೆಳೆಸ್ಕೊಳ್ಳೋದಾಗಿದ್ರೆ, ಆ ವ್ಯಕ್ತಿಗೆ ನೀವು ಕಿರುಕುಳ ಕೊಡೋದಾಗಿದ್ರೆ ಆತ್ಮಹತ್ಯೆ ಮಾಡ್ಕೊಳ್ತಾರಲ್ಲ. ಈಗ ಯಾವುದೇ ಒಂದು ಅಪರಾಧ ಕೃತ್ಯಕ್ಕೆ ಏನೋ ಒಂದು ಕಾರಣ ಇರಬೇಕಲ್ಲ. ಅವ್ರ ಮಾನಸಿಕ ದೌರ್ಬಲ್ಯ ಸತ್ತ ಅಂತ ಹೇಳ್ತಾರೆ, ಆ ಮಾನಸಿಕ ದೌರ್ಬಲ್ಯ ಉಂಟಾಗ ಕಾರಣ ಯಾರು?
ಆತ ನಿಧನರಾದಂತಹ ಕುಟುಂಬ ಇದೆ, ಅವ್ರ ತಾಯಿ ತಂದೆ ಇದ್ದಾರೆ, ಅವರು ಈ ವಿಚಾರದಲ್ಲೆಲ್ಲ ದೂರು ಕೊಡಲಿಲ್ಲ. ಅವ್ರಿಗಿಲ್ದೇ ಇರೋ ಆಸಕ್ತಿ ಸ್ನೇಹಮಯಿ ಕೃಷ್ಣ ಅವರಿಗೆ ಯಾಕೆ ಅನ್ನೋದೊಂದು ಯೂನಿವರ್ಸಲ್ ಪ್ರಶ್ನೆ ಬರುತ್ತೆ.
ಈಗ ಒಬ್ಬ ವ್ಯಕ್ತಿ ಸತ್ತಿದ್ದಾರೆ, ಆ ವ್ಯಕ್ತಿಯ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಯಾರು ಮನವಿ ಮಾಡ್ಕೊಂಡಾಗ ಆ ನಿಟ್ಟಿನಲ್ಲಿ ನನ್ನ ಪ್ರಯತ್ನ ನಡೆಸೋದು ನನ್ನ ಕರ್ತವ್ಯ, ನಾನು ಮಾಡ್ತೀನಿ.
ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಪರ ವಿರೋಧ ಚರ್ಚೆಗಳು ನಡೀತಾ ಇದೆ. ಕಾನೂನಿನಲ್ಲಿ ದರ್ಶನ್ ರವರಿಗೆ ಜಯ ಸಿಗುತ್ತಾ? ಈಗಾಗಲೇ ದರ್ಶನ್ ವಿರುದ್ಧ ಮಾಡಿರ್ತಕ್ಕಂತಹ ಸೆಕ್ಷನ್ಗಳೇನಿದೆ ಅದು ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತೆ, ದರ್ಶನ್ ರವರಿಗೆ ಬೇಲ್ ಸಿಗುತ್ತಾ ಇಲ್ಲ ಅನ್ನೋದ್ರ ನಡುವೆ ಸಾಕಷ್ಟು ಪರ ವಿರೋಧ ಚರ್ಚೆ ಆಗ್ತಿದೆ. ಇದರ ನಡುವೆ ಮಾತಾಡಲಿಕ್ಕೆ ಆಟೆಯ ಕಾರ್ಯಕರ್ತರು ಮತ್ತು ಸಾಕಷ್ಟು ವಿಚಾರಗಳ ಬಗ್ಗೆ ನ್ಯಾಯ ನ್ಯಾಯಾಲಯದಲ್ಲಿ ಹೋರಾಟವನ್ನು ನಡೆಸ್ತಿರ್ತಕ್ಕಂಥ ಸ್ನೇಹಮಯಿ ಕೃಷ್ಣ ನಮ್ಮೊಟ್ಟಿಗಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಸಾಕಷ್ಟು ಬ್ಯುಸಿ ಇರ್ತೀರ ನೀವು, ಒಂದು ಆಟೆಯ ಆಕ್ಟಿವಿಟೀಸ್ ಇರ್ತೀರಾ, ಅದನ್ನು ಲಾಜಿಕಲ್ ಎಂಡಿಗೆ ತೊಗೊಂಡೋಗ್ಬೇಕು ಅಂತ ಹೇಳಿದ್ರೆ ನ್ಯಾಯಾಲಯದ ಮೊರೆನೂ ಕೂಡ ಹೋಗಿದ್ದೀರಾ. ಈಗ ನಿಮ್ಮ ಅನುಭವದಲ್ಲಿ ದರ್ಶನ್ ರವರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಇಲ್ಲಿ ಮೇಲ್ನೋಟಕ್ಕೆ ದರ್ಶನ್ ವಿರುದ್ಧ ಸಂಬಂಧಪಡ್ತಕ್ಕಂಥ ಕಲಂಗಳ ಅಡಿಯಲ್ಲಿ ದೋಷಾರೋಪಣೆ ಸಲ್ಲಿಸಿದ್ದಾರೆ. ಸೊ ಎಲ್ರಿಗೂ ಗೊತ್ತಿರೋ, ಇಡೀ ರಾಜ್ಯಕ್ಕೆ ಗೊತ್ತಿರೋ ವಿಚಾರ, ರೇಣುಕಾಸ್ವಾಮಿನ ಬಲವಂತವಾಗಿ ಅಥವಾ ಆತನ ಇಷ್ಟಕ್ಕೆ ವಿರುದ್ಧವಾಗಿ ಅಥವಾ ಆತನಿಗೆ ಭಯವನ್ನು ಹುಟ್ಟಿಸಿ ಚಿತ್ರದುರ್ಗನ ಬೆಂಗಳೂರು ಕರ್ಕೊಂಬಂದಿಲ್ಲ. ಸೊ ಕರ್ಕೊಂಬಂದಿರೋದೇ ದರ್ಶನ್ ಅಥವಾ ಪ ಪವಿತ್ರ ಗೌಡನ ಭೇಟಿ ಮಾಡಿಸ್ತೀವಿ, ಮಾತಾಡಬೇಕು ಅಂತೇಳಿ ಕರ್ಸ್ಕೊಂಬಂದಿದ್ದಾರೆ. ಆ ಥರ ನೀವು ನೋಡ್ಬೋದು, ಬೆಂಗಳೂರು ಚಿತ್ರದುರ್ಗದಿಂದ ಬೆಂಗಳೂರು ಬರೋರು ಎಲ್ಲೂ ಕೂಡ ತಪ್ಪಿಸ್ಕೊಳ್ಳೋ ಪ್ರಯತ್ನ ಪಡಲ್ಲ. ಯಾರು ಭಯ ಹುಟ್ಟಿಸಿ ಮತ್ತೊಂದು ಬ ಬಲವಂತವಾಗಿ ಕರ್ಕೊಂಡೋಗಿದ್ದಾರೆ. ಸೊ ಬೆಂಗಳೂರಿಂದ ಅಲ್ಲ ಚಿತ್ರದುರ್ಗ ಮೈಸೂರು ಬೆಂಗಳೂರವರೆಗೂ ಸಾಕಷ್ಟು ಟೋಲ್ ಗೇಟ್ಗಳು ಬರ್ತವೆ, ಅಲ್ಲೆಲ್ಲ ಇದಿರುತ್ತೆ, ಮಾಡಿದ್ದಾರೆ, ಅಲ್ಲೆಲ್ಲ ಇದ್ದಾರೆ. ಸ್ಪ ಸಹಜವಾಗಿ ಅಥವಾ ಅವ್ರ ಜೊತೆ ಇದಾರೆ ನೋಡಿದ್ರೆ ಸೊ ಅವ್ರು ಬಲವಂತವಾಗಲಿ ಅಥವಾ ಬೇರೆ ಏನು ಇವರು ಆರೋಪ ಮಾಡೋ ಆ ರೀತಿ ಅಪಹರಣ ಮಾಡ್ಕೊಂಡ್ಬಂದು ಕಂಡು ಬಂದಿಲ್ಲ. ಪುಸ್ಲಾಯಿಸಿ ಕರ್ಕೊಂಬಂದ್ರೆ ಸ್ಪಷ್ಟವಾಗಿ ಕಂಡು ಬರುತ್ತೆ. ಹಾಗಾಗಿ ಆತ ಅಪಹರಣ ಮಾಡಿದಾನಂತ ಏನು I P C ಮುನ್ನೂರ ಅರವತ್ತ್ನಾಲ್ಕರ ಪ್ರಕಾರ ಅದು ತಪ್ಪು. ಮತ್ತು ನಾವು ಗಮನಿಸಿದಾಗೆ ಕೊಲೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಅವ್ನು ಕರ್ಕೊಂಬಂದಿಲ್ಲ, ಮತ್ತು ಕೊಲೆ ಮಾಡೋ ಉದ್ದೇಶ ಅದ್ರ ಮೇಲೆ ಹಲ್ಲೆ ಮಾಡಿಲ್ಲ. ಆತನಿಗೆ ಬುದ್ಧಿ ಕಲಿಸ್ಬೇಕು. ಆತ ಏನು ಕೆ ಹೆಣ್ಮಕ್ಳಿಗೆ ಬರೀ ಪವಿತ್ರಗೌಡ ಅಷ್ಟೇ ಅಲ್ಲ, ಬೇರೆ ಶುಭ ಪೂಂಜಾ ಮತ್ತು ರಾಗಿಣಿ ದ್ವಿವೇದಿ ಅಂತ ಇತರೆ ಚಲನಚಿತ್ರ ನಟಿಯರಿಗೆ ಮತ್ತು ಇತರ ಸಾಕಷ್ಟು ಮಹಿಳೆಯರಿಗೆ ಹತ್ರ ಕೆಟ್ಟ ಕೆಟ್ಟ ಸಂದೇಶ ಕಳಿಸಿರೋದು ನೋಡಿದ ನಂತರ ಆತನಿಗೆ ಪಾಠ ಕಲಿಸ್ಬೇಕು ಅನ್ನೋ ಉದ್ದೇಶದಿಂದ ಆತನಿಗೆ ಬೈದಿರೋದು ಹೊಡೆದಿರೋದು ಇದೆ. ಸೊ ಆ ಮತ್ತು ಒಬ್ಬರೇ ಹೊಡೆದಿಲ್ಲ, ಸುಮಾರು ಸಾಕಷ್ಟು ಜನ ಅಲ್ಲಿ ಹೊಡೆದಿರೋದು ಕಂಡು ಬಂದ್ರಿಂದ ಆತ ಹೊಡ್ ಆ ಏಟಿನಿಂದ ಸತ್ತಿದ್ದಾನೆ. ಅಂದರೆ ಉದ್ದೇಶಪೂರ್ವಕವಾಗಿ ಸಾಯಿಸಿಲ್ದರಿಂದ ಸೊ ನಮ್ಮ ಪ್ರಕಾರ I P C ಮುನ್ನೂರ ಎರಡರ ಬರಲ್ಲ ಅದು. ಸೊ ಅದು ಮುನ್ನೂರ ನಾಲ್ಕು ಅಥವಾ ಮತ್ತೊಂದು ಬೇರೆ ಅದು ಬರ್ತದೆ. ಸೊ ಹಾಗಾಗಿ ಮೇಲ್ನೋಟಕ್ಕೆ ಕಂಡು ಬರುತ್ತೆ ದರ್ಶನ್ ಕೇಸಲ್ಲಿ ಏನು ತನಿಖಾಧಿಕಾರಿ ಚಂದನ್ ಕುಮಾರ್ ಅಂತಿದ್ದಾರೆ ಅವರು ಮತ್ತು ಅವ್ರ ಮೇಲಧಿಕಾರಿಗಳು ಸರಿಯಾದ ರೀತಿಯಲ್ಲಿ ತನಿಖೆಯನ್ನು ಮಾಡದೆ ನಿಜವಾದ ಸಾಕ್ಷ್ಯಗಳನ್ನು ವಿಶ್ಲೇಷಣೆಗೊಳಪಡಿಸದೆ ಸೊ ತಪ್ಪು ಮತ್ತು ಸ ಬೇರೆ ಕಲಂಗಳ ಅಡಿಯಲ್ಲಿ ದೋಷಾರೋಪ ಪಡಿಸಿದ್ರೆ ಮೇಲ್ನೋಟಕ್ಕೆ ಸ್ಪಷ್ಟ ಕಂಡು ಬರ್ತಾಯಿದೆ. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ಸೊ ಏನಾಗುತ್ತೆ ತೀರ್ಪು ಪಡ್ಕೊಳ್ಳುತ್ತೆ ನೋಡಬೇಕು.
ಕ್ರೈಮ್ ಮೋಟೋ ನೋಡಿದಂಥ ಸಂದರ್ಭದಲ್ಲಿ ಮೂಲನೇ ಪವಿತ್ರಗೌಡ, ಪವಿತ್ರಗೌಡ ಸಹಾಯಕ್ಕೆ ದರ್ಶನ್ ಬರ್ತಾರೆ. ದರ್ಶನ್ ಪವಿತ್ರಗೌಡ ಆಫರ್ ಕೊಟ್ಟಿದ್ದಕ್ಕೆ ಅವ್ರು ಕರ್ಕೊಂಡು ಬರ್ತಾರೆ. ಒಬ್ಬ ವ್ಯಕ್ತಿಯನ್ನ ಕರ್ಕೊಂಡು ಬರಲಿಕ್ಕೆ ಹೇಳ್ದಂಥ ವ್ಯಕ್ತಿ ದರ್ಶನ್, ಅವರ ಜೋಪಾನವಾಗಿ ಕಳಿಸೋದು ಕೂಡ ಅವ್ರ ಜವಾಬ್ದಾರಿ ಆಗುತ್ತೆ. ಎಲ್ಲ ಒಂದು ಕಡೆ ಇಲ್ಲಿ ದರ್ಶನ್ ರವರ ನೆಗ್ಲೆಕ್ಟ್ನಿಂದ ಇದು ಮರ್ಡರ್ ಆಯಿತು ಅನ್ನೋದು ಒಂದು ವಾದ ಇದೆ.
ಸೊ ಸಂಪೂರ್ಣವಾಗಿ ದೋಷಾರೋಪಣ ಪಟ್ಟಿ ಇಟ್ಕೊಂಡು ಅಲ್ಲಿ ಏನು ನಡೆದಿದೆ, ಏನು ಸಾಕ್ಷ್ಯ ಸಂಗ್ರಹ ಮಾಡಿದ್ದಾರೆ ಅಂದಾಗ ಅದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳ್ಬೋದು. ಸೊ ನಾನು ಇಲ್ಲಿ ಮೇಲ್ನೋಟಕ್ಕೆ ಏನು ಕಡಿಮೆ ಅದನ್ನು ಹೇಳ್ತಾ ಇದ್ದೀನಿ. ನನಗೆ ಈ ಮಾಧ್ಯಮಗಳ ಮೂಲಕ ಮತ್ತು ಈ ಥರ ನನಗೆ ಬಂದಿರೋ ಮಾಹಿತಿ ಮೂಲಗಳ ಆ ಪ ಮಾಹಿತಿ ಪ್ರಕಾರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ಉದ್ದೇಶಪೂರ್ವಕ ಅದನ್ನು ಕೊಲೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಕರೆಸಿರೋದು ಕಂಡು ಬರಲ್ಲ. ಸೊ ಆತಗೆ ಪಾಠ ಕಲಿಸ್ಬೇಕು ಅನ್ನೋ ಕಾರಣದಿಂದ ಕರೆಸಿದ್ದಾರೆ. ಸೊ ಅದು ದರ್ಶನ ಕರೆಸಿದಾರಾ ಅಥವಾ ಬೇರೆಯವರು ಕರೆಸಿದಾರಾ, ಸೊ ಅದೆಲ್ಲ ಸಾಕ್ಷ್ಯಗಳು ನೋಡಿದಾಗ ಗೊತ್ತಾಗುತ್ತೆ. ಕೊಲೆ ಮಾಡೋ ಉದ್ದೇಶ ಇದ್ದಿದ್ರೆ ಅದನ್ನ ಅಲ್ಲೇ ಚಿತ್ರದಲ್ಲೇ ಸಾಯಿಸ್ಬೋದಾಗಿತ್ತಲ್ಲ. ಸೊ ಯಾಕೆ ಅಲ್ಲಿ ಕರ್ಕೊಂಬರ್ಬೇಕಾಯ್ತು? ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಯಾರೇ ಅಪರಾಧ ಕೃತ್ಯ ಈ ಥರ ಕೊಲೆ ಅಂತ ಅಪರಾಧ ಕೃತ್ಯ ಮಾಡಬೇಕು ಅಂದರೆ ಯಾರಿಗೂ ಗೊತ್ತಿಲ್ಲದಿರೋಂಥ ಸ್ಥಳದಲ್ಲಿ ಯಾರಿಗೂ ಗೊತ್ತಿಲ್ಲದ ರೀತಿಯಲ್ಲಿ ಮಾಡ್ತಾರೆ. ಈ ಏನು ಕೃತ್ಯ ನಡೆದಿದೆ ಅದು ನೋಡಿದಾಗ ಅದೊಂದು ಶೆಡ್ಡು, ನೂರಾರು ವಾಹನಗಳು ನಿಂತಿರತಕ್ಕಂಥ ಶೆಡ್ಡು, ಅಲ್ಲಿ ಹಲವಾರು ಜನ ಕೆಲಸ ಮಾಡ್ತಂಥ ಸ್ಥಳ ಮತ್ತು ಸಿ ಸಿ ಕ್ಯಾಮ್ರಾಗಳಿರೋಂಥ ಸ್ಥಳ. ಸೊ ಅಂಥ ಸ್ಥಳಕ್ಕೆ ಕರ್ಕೊಂಬಂದು ಕೊಲೆ ಮಾಡೋ ಉದ್ದೇಶ ಇತ್ತು ಅವ್ರಿಗೆ ಅಂತಂದರೆ ಸೊ ಅದು ನಂಬಂಥದ್ದಲ್ಲ. ಸೊ ಇಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ ಆತನಿಗೆ ಹೊಡೆದು ಒಂದಷ್ಟು ಬುದ್ಧಿ ಕಲಿಸಿ ಸೊ ಮುಂದಿನ ದಿನಗಳಲ್ಲಿ ಈ ಥರ ಯಾವುದೇ ಹೆಣ್ಣುಮಕ್ಳಿಗೆ ಈ ಥರ ಮಾಡದ ರೀತಿಯಲ್ಲಿ ಪಾಠ ಪಾಠ ಕಲಿಸ್ಬೇಕು ಅನ್ನೋ ಉದ್ದೇಶದಿಂದ ಸೊ ಕರ್ಸ ಕರ್ಸಿರೋ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಸೊ ಹೀಗಾಗಿ ಉದ್ದೇಶಪೂರ್ವಕ ಕೊಲೆ ಮಾಡಿದ್ರೆ ಅನ್ನೋದು ಹೇಳೋಕ್ಕಾಗಲ್ಲ.
ದರ್ಶನ್ ರವರನ್ನ ಈ ಒಂದು ಪ್ರಕರಣದಲ್ಲಿ ಇಕ್ಕಟ್ಟಿಗೆ ಸಿಲುಕಿಸ್ಬೇಕು ಅಥವಾ ಅವ್ರನ್ನ ಆರೋಪಿ ಮಾಡಿ ಅಪರಾಧಿ ಮಾಡಬೇಕು ಅನ್ನೋ ಉದ್ದೇಶ ಡಿಪಾರ್ಟ್ಮೆಂಟ್ಗೆ ಹಾಕಿ.
ಸೊ ಪೊಲೀಸ್ನವರು ತಮ್ಮ ಅಧಿಕಾರನ ದುರ್ಬಳಕೆ ಮಾಡಿಕೊಂಡು ಈ ಸುಳ್ಳು ಸುಳ್ಳು ದಾಖಲೆನ ಸೃಷ್ಟಿ ಮಾಡಿಕೊಂಡು ಸೊ ಮಾಡದಿರೋದನ್ನು ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಸಾಕಷ್ಟು ಸಾಕ್ಷ್ಯಗಳ ನನ್ನ ಹತ್ರ ಇದೆ. ಸೊ ಇಲ್ಲಿ ನೀವು ಇನ್ನೊಂದು ಮುಖ್ಯ ಗಮನಿಸಬೇಕು ಈ ಪ್ರಕರಣದಲ್ಲಿ. ಸೊ ವಿನಯ್ ಅಂತೇಳಿ ಸಬ್ ಇನ್ಸ್ಪೆಕ್ಟರ್ ಪಾತ್ರ ಬರುತ್ತೆ. ಆತ ಕೆಲವು ದಿನಗಳ ಕಾಲ ತಲೆ ಕೂಡ ಮಸ್ಕೊಂಡಿರೋಂಥ ಮಾಹಿತಿ ಇದೆ. ಆತನ ಬಗ್ಗೆ ಯಾಕೆ ಇವರು ಆರೋಪ ಮಾಡಿಲ್ಲ? ಆತನ ಆತನ ರಕ್ಷಣೆ ಮಾಡೋದಕ್ಕೆ ಹಾಂ ಫೋನ್ ಮಾಡಿ.
ಫೋನಲ್ಲಿ ಫೋನಲ್ಲಿ ಕಮ್ಯುನಿಕೇಟ್
ಸೊ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಇವರೇನು ಸತ್ತ ನಂತರ ಸತ್ತ ನಂತರ ಶವವನ್ನು ಬಿಸಾಕೋದಕ್ಕೆ ಮತ್ತು ಸಾಕ್ಷ್ಯಗಳನ್ನ ನಾಶ ಮಾಡೋದಕ್ಕೆ ಮತ್ತು ಬೇರೆಯವ್ರನ್ನ ಆರೋಪಗಳು ಮಾಡೋದಕ್ಕೆ ಸೊ ವಿನಯ್ ಸಹಕರಿಸಿದ್ದಾರೆ ಮತ್ತು ವಿನಯ್ ದುಡ್ಡು ಕೂಡ ಪಡೆದಿದ್ದಾರೆ ಅನ್ನೋ ಮಾಹಿತಿ ಇದೆ. ಸೊ ಆ ವ್ಯಕ್ತಿನ ಯಾಕೆ ಅವರು ಆರೋಪ ಮಾಡಿಲ್ಲ? ಆತನ ಬಗ್ಗೆ ಯಾಕೆ ಏನು ಹೇಳ್ತಾ ಇಲ್ಲ? ಸೊ ಇಲ್ಲಿ ಸತ್ಯಾಂಶನ ಮುಚ್ಚಿಟ್ಟರು ಇದರ ಅನ್ನೋದು ಇಲ್ಲಿ ಈ ಒಂದು ಅಂಶ ಸ್ಪಷ್ಟ ಗೊತ್ತಾಗುತ್ತೆ. ಸೊ ಚಂದನ್ ಕುಮಾರ್ ಅವರು ನಿಜವಾಗ್ಲೂ ದಕ್ಷಾಧಿಕಾರಿ ಆಗಿದ್ದರೆ ಸೊ ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕಿತ್ತಲ್ಲ. ವಿನಯ್ ಪಾತ್ರ ಏನು, ವಿನಯ್ನ ಯಾಕೆ ಆರೋಪ ಮಾಡಿಲ್ಲ, ಅವ್ರನ್ನ ಯಾಕೆ ಸಾಕ್ಷಿದಾರ ಮಾಡಿದ್ದಾರೆ, ಸೊ ಅದೇ ಸ್ಪಷ್ಟವಾಗಿ ಹೇಳಬೇಕಲ್ಲ. ಸೊ ಇದು ನೋಡ್ರೆ ಗೊತ್ತಾಗುತ್ತೆ ಅವ್ರು ಕೆಲವು ಸತ್ಯಾಂಶನ ಮುಚ್ಚಿಟ್ಟು ಸೊ ಸುಳ್ಳು ದೋಷಾರೋಪಣ ಸಲ್ಲಿಸಿದ್ರೆ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತದೆ.
ಸೂಪರ್ ಕಾಪ್ ಇಂಥ ದರ್ಶನ್ ಅಂತ ಒಬ್ಬ ಸೆಲೆಬ್ರಿಟಿಯನ್ನೇ ಧೈರ್ಯವಾಗಿ ಅರೆಸ್ಟ್ ಮಾಡಿ ಕಾನೂನಲ್ಲಿ ಶಿಕ್ಷೆ ಕೊಡಿಸಿದ್ರಪ್ಪ, ಕಾನೂನು ಅನ್ನೋದು ಎಲ್ಲರಿಗೂ ಒಂದೇ ಅನ್ನೋದನ್ನು ಸಾಬೀತು ಮಾಡಿದ್ರು ಅಂತೇಳಿ ಸಾಕಷ್ಟು ಜನ ಸಾರ್ವಜನಿಕರು ಹೊಗಳ್ತಿದ್ದಾರೆ. ನೀವು ನೋಡಿದ್ರೆ ಬೇರೆ ವಿಚಾರದಲ್ಲಿ ಅವ್ರನ್ನ ಪ್ರಸ್ತಾಪ ಮಾಡ್ತಾರೆ.
ವಾಸ್ತವಾಂಶ ಏನನ್ನ ನಾವು ನೋಡಬೇಕು ಅಂದರೆ ಆ ಒಂದು ದಾಖಲಾತಿಗಳನ್ನ ಪರಿಶೀಲನೆ ಮಾಡಬೇಕು. ನಾನು ಈಗಲೇ ಹೇಳೋಣ ಸರ್, ಆ ಮನುಷ್ಯ ದಕ್ಷ ಅಧಿಕಾರಿ ಆಗಿದ್ದರೆ, ಸೂಪರ್ ಕಾಪ್ ಆಗಿದ್ದರೆ ಆ ವಿನಯ್ ಕುಮಾರ್ ಏನು ಸಬ್ ಇನ್ಸ್ಪೆಕ್ಟರ್ ಮೊದಲು ಅವ್ರನ್ನ ಎ ಒನ್ ಮಾಡಬೇಕಿತ್ತು ನನ್ನ ಪ್ರಕಾರ. ಸೊ ಯಾಕೆಂದರೆ ಆರೋಪಿಗಳ ಜೊತೆ ಶಾಮೀಲಾಗಿ ಆ ಶವವನ್ನು ಬೇರೆ ಸ್ಥಳಕ್ಕೆ, ಆ ತನ್ನ ವ್ಯಾಪ್ತಿ ಒಳಪಟ್ಟಂಥ ಸ್ಥಳಕ್ಕೆ ತಂದಾಕೋದಕ್ಕೆ ಪ ಪ್ರಚೋದನೆ ಕೊಟ್ಟು ಆ ಸಾಕ್ಷ್ಯಗಳನ್ನ ಮತ್ತು ಬೇರೆಯವ್ರನ್ನ ಆರೋಪಿಗಳು ಮಾಡೋದಕ್ಕೆ ಇದು ಮಾಡೋದು ಇದೆಲ್ಲ ಗೊತ್ತಾಗುತ್ತೆ. ಅದೆಲ್ಲ ಮಾಡಿದ್ಮೇಲೆ ಅವ್ರನ್ನ ಯಾಕೆ ಆರೋಪ ಮಾಡಿಲ್ಲ? ಸೊ ನಾನು ಇನ್ನೊಂದು ಎರಡು ಮೂರು ಸಲ ಗೊತ್ತಾಗುತ್ತೆ ಸರ್, ಚಂದನ್ನು ಯಾವ ರೀತಿಯ ಸೂಪರ್ ಕಾಪು ಅಥವಾ ಆರು ಅವರು ಯಾವ ರೀತಿ ಅಪರಾಧ ಕೃತ್ಯ ಮಾಡಿದರೆ ಅದೆಲ್ಲ ನಾನು ರಾಜ್ಯದ ಜನರಿಗೆ ದಾಖಲಾತಿ ಸಮೇತ ತೋರಿಸ್ಕೊಡ್ತೀನಿ. ಅಲ್ಲಲ್ಲ, ಅವರು ಕೂಡ ಅಪರಾಧ ಕೃತ್ಯ ಮಾಡಿದಾರೆ ಅಂತ ಈ ಪ್ರಕರಣದಲ್ಲಿ ಅಯ್ಯೋ ಅವರು ಕೂಡ ಅವ್ರದ್ದೇ ಆದ ರೀತಿಯಲ್ಲಿ ಕೆಲವು ಅಪರಾಧ ಕೃತ್ಯಗಳು ಮಾಡಿದ್ದಾರೆ. ಅಂದರೆ ಈಗ ವಿನಯ ರಕ್ಷಣೆ ಮಾಡೋರು ಕೂಡ ಅದು ಅಪರಾಧ ಕೃತ್ಯನೇ. ಒಬ್ಬ ಆರೋಪಿನ ರಕ್ಷಣೆ ಮಾಡೋದು ಅದು ಅಪರಾಧ ಕೃತ್ಯ ಅಲ್ವಾ? ಹಾಗೆ ಜ ಅಪರಾಧ ಕೃತ್ಯ ಅನ್ನೋದು ಬೇರೆ ಬೇರೆ ರೀತಿಯಲ್ಲಿ ನಡೆ ನಡೆಯುತ್ತೆ. ಅದಕ್ಕೆ ಅವ್ರಿಗೆ ಶಿಕ್ಷೆ ಆಗಬೇಕಲ್ಲ. ಅವ್ರ ರಾಜ್ಯದ ಜನಕ್ಕೆ ಅವರು ಉತ್ತರ ಕೊಡಲಿ, ವಿನಯ್ ಪಾತ್ರ ಏನು, ಸೊ ವಿನಯ್ ಯಾಕೆ ಆರೋಪಿಗಳ ಜೊತೆ ಸಂಪರ್ಕಗಳಿದ್ದರು, ಯಾಕೆ ಅವ್ರು ತಲೆ ಮರೆಸ್ಕೊಂಡಿದ್ರು, ಏನೂ ತಪ್ಪು ಮಾಡಿಲ್ಲ ಅಂದರೆ ಯಾಕೆ ತಲೆ ಮರೆಸ್ಕೊಳ್ತಾರೆ ಸರ್? ಈಗ ನಾವು ನೀವು ಅಂತಂದರೆ ಏನೋ ನಾವು ಸಾಮಾನ್ಯ ಇವರು ಜನ, ಸೊ ನಾವೇನೋ ತಪ್ಪು ತಲೆ ಮರೆಸ್ಕೊಂಡು ಹೊಡ್ತೀವಿ. ಒಬ್ಬ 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 ಉಪ ಪೊಲೀಸ್ ನಿರೀಕ್ಷಕ ಅಧಿಕಾರಿ ತಲೆ ಮರೆಸ್ಕೊಳ್ತಾರೆ ಅಂತಂದರೆ ಅವರು ಅಪರಾಧ ಕೃತ್ಯ ಭಾಗಿದೆ ಅಂತೇಳಿ ಮೇಲೆ ಕಂಡು ಬರ್ತಲ್ವಾ? ಈ ಥರ ಸಾಕಷ್ಟು ವಿಚಾರಗಳಿದೆ. ಅವ್ರ ತಂಗಿ ಭವ್ಯ ಸಬ್ ಇನ್ಸ್ಪೆಕ್ಟರ್ ಇದ್ದರೆ ಅವರು ಚಂದನ್ ಕುಮಾರ್ ತಂಗಿ, ಸ್ವಂತ ತಂಗಿ. ಸೊ ಅವರು ಕೂಡ ಉಪ ಪೊಲೀಸ್ ನಿರೀಕ್ಷಕಿ ಮೈಸೂರಿನ ಸರ್ವ ಕೆಲಸ ಮಾಡಬೇಕಾದ್ರೆ ಅವ್ರ ಪರಿಚಯ ಆದಂಥ ಪ್ರತೀಪನ ವ್ಯಕ್ತಿಗೆ ಮದುವೆ ಆಗಿದೆ, ಎರಡು ಮಕ್ಕಳಿದನ್ನು ಗೊತ್ತಿದ್ರು ಕೂಡ ಆ ವ್ಯಕ್ತಿ ಜೊತೆ ಅನೈತಿಕ ಸಂಬಂಧ ಬೆಳೆಸ್ಕೊಂಡು ಮದುವೆ ಆಗುವಂಥ ಎರಡನೇ ಮದುವೆ ಆಗುವಂಥ ಪ್ರಯತ್ನಗಳು ನಡೆಸಿ ಆ ಸಾಕಷ್ಟು ಮಾನಸಿಕವಾಗಿ ಅವ್ರಿಗೆ ಅವರು ಪ್ರತೀಪ ಮತ್ತು ಅವ್ರ ಕುಟುಂಬದವರು ನರಳುವಂತೆ ಮಾಡಿ ಕೊನೆಗೆ ಇವರ ಒಂದು ಕಾರಣದಿಂದಲೇ ಆ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅಂದರೆ ಆ ವ್ಯಕ್ತಿಯ ಸಾವಿಗೆ ಸ್ವತಃ ಭವ್ಯನೇ ಕಾರಣ, ಅಂದರೆ ಚಂದನ್ ಕುಮಾರ್ ತಂಗಿನೇ ಕಾರಣ. ಆ ಪ್ರಕರಣನ ಮುಚ್ಚಾಕೋದಕ್ಕೆ ನನ್ನ ನನ್ನ ಪ್ರಕಾರ ಚಂದನ್ ಕುಮಾರ್ ತಮ್ಮ ಪರವಾನ ಬಳಸ್ಕೊಂಡಿದ್ದಾರೆ. ಚಂದನ್ ಕುಮಾರ್ ನಾನು ನ್ಯಾಯ ಕೊಡಿಸ್ತೀನಿ ಅಂತ ಹೇಳೋರು, ಈಗ ಅವ್ರ ತಂಗಿ ವಿಚಾರದಲ್ಲಿ ಕೊಡಿಸ್ಲಿ, ಯಾರು ಸ ಸತ್ತಿದ್ರೆ ಆ ವ್ಯಕ್ತಿಗೆ ಸ ಕೊಡಿಸ್ಲಿ. ಈಗ ಪ್ರತಿಭ ಹೆಂಡ್ತಿ ಕಷ್ಟ ಅನುಭವಿಸ್ತದಲ್ಲ, ಅದಕ್ಕೆ ಯಾರು ಹೊಣೆಗಾರರು? ಈಗ ರೇಣುಕಾಸ್ವಾಮಿ ಹೆಂಡತಿ ಅವ್ರ ಮನೆ ಕುಟುಂಬದ ಕಷ್ಟಪಡ್ತಾರೆ ಅಂತಾರಲ್ಲ, ಪ್ರತಿಯೊಬ್ಬರ ಹೆಂಡತಿ ಮತ್ತು ಅವ್ರ ಮಕ್ಕಳು ಕಷ್ಟಪಡ್ತಾರಲ್ಲ, ಅದಕ್ಕೆ ಯಾರು ಕಾರಣ? ನಿಮ್ಮ ತಂಗಿ ತಾನೇ. ನಿಮ್ಮ ಪ್ರಾಮಾಣಿಕತೆ ತೋರಿಸಿ ನೋಡೋಣ. ನಾನು ಕೊಡ್ತೀನಿ ದಾಖಲಾತಿಗಳು, ನಾನು ಕೊಡ್ತೀನಿ, ಖಂಡಿತ ಇದೆ, ಸಾಕ್ಷ್ಯಗಳು ಸ್ಪಷ್ಟವಾಗಿದೆ ನನ್ನ ಹತ್ರ. ನಾನು ಹೋರಾಟ ನಡೆಸ್ತಾನೆ ಇದ್ದೀನಿ. ಸದ್ಯದಲ್ಲೇ ಈಗ ಅದೇ ಈಗ ಪೊಲೀಸರಿಗೆ ಸಾಕಷ್ಟು ಕೊಟ್ಟರೆ ಅವರು ಇನ್ನೂ ಏನೂ ಮಾಡಿಲ್ಲ. ಈಗ ಕಾನೂನು ಪ್ರಕಾರ ಅನುಮತಿ ಪ ಕೇಳಿ ಅನುಮತಿ ತಗೊಂಡು ನಾನು ಪಿ ಸಿ ಆರ್ ಮಾಡಬೇಕು ಅಂತಲೇ ಇದ್ದೀನಿ. ಸೊ ಆ ಪ್ರಕರಣ ಇನ್ನೂ ನಾನು ಬಿಟ್ಟಿಲ್ಲ, ಕೈ ಬಿಟ್ಟಿಲ್ಲ, ನನ್ನ ಪ್ರಯತ್ನ ನಡೀತಾನೆ ಇದೆ.
ಜೊತೆಗೆ ಇವರಿಬ್ಬರು ಕೂಡ ಹಿಂದೆ ಕ್ಲಾಸ್ಮೇಟ್ ಆಗಿದ್ರು ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯ ಆಯಿತು. ನೀವು ಹೇಳ್ತಾ ಇದ್ರಿ ದಾಖಲಾತಿಗಳು ನನ್ನ ಹತ್ರ ಇದೆ, ಮುಂದಿನ ದಿನಗಳಲ್ಲಿ ಅದನ್ನು ಕಾನೂನು ಹೋರಾಟವನ್ನು ಮಾಡ್ತೀನಿ ಅಂತ. ಇಷ್ಟು ದಾಖಲಾತಿಗಳು ಇಟ್ಕೊಂಡ್ರು ಕೂಡ ಈ ಥರದೊಂದು ಆತ್ಮಹತ್ಯೆಗೆ ಡಿಪಾರ್ಟ್ಮೆಂಟಲ್ಲಿ ಇರ್ತಕ್ಕಂಥ ಒಬ್ಬರು ಲೇಡಿ ಆಫೀಸರ್ ಕಾರಣ ಆದರೂ ಕೂಡ ಏನೂ ಆಗಲೇ ಇಲ್ವಲ್ಲ ಸರ್?
ದರ್ಶನ್ ಪ್ರಕರಣದಲ್ಲಿ ಉಪ ಪೊಲೀಸ್ ನಿರೀಕ್ಷಕ ವಿನಯನ ಹಿಂಗೆ ರಕ್ಷಣೆ ಮಾಡಿದ್ದಾರೆ. ಪ್ರತಿ ಪ್ರಕರಣದಲ್ಲಿ ಆ ಉಪ ಪೊಲೀಸ್ ನಿರೀಕ್ಷಕ ಅವ್ರ ತಂಗಿನ ಕಾಪಾಡಿದ್ದಾರೆ ಕಾಪಾಡಿದ್ದಾರೆ ಸರ್. ಈಗ ನೀವು ಅಲ್ಲಿ ದಾಖಲಾತಿಗಳು ನೋಡಬೇಕು, ಅಲ್ಲಿ ಸ್ಪಷ್ಟವಾಗಿದೆ. ಆ ವ್ಯಕ್ತಿ ಸಾಯೋ ಸಂದರ್ಭದಲ್ಲಿ ಸ್ವತಃ ಭವ್ಯ ಅವ್ರಿಗೆ ವಿಡಿಯೋ ಕಾಲ್ ಮಾಡಿದರು. ಆ ವಿಡಿಯೋ ಕಾಲ್ ಮಾಡಿ ಆತ್ಮಹತ್ಯೆ ಮಾಡ್ಕೊಳ್ಳೋದಂಥ ದೃಶ್ಯನ ತೋರಿಸಿದರು. ಆಗ ಅವ್ರು ಏನು ಮಾಡಬೇಕಿತ್ತು? ಇಲ್ಲ ನಾನು ಬರ್ತಾಯಿದ್ದೀನಿ, ಇದು ಮಾಡ್ಕೋಬೇಡ, ನಾನು ಬರ್ತಾಯಿದ್ದೀನಿ ಅಂತೇಳಿ ವೀಡಿಯೋ ಕಾಲ್ ಮುಖ ಸಮಯನೇ ಅವ್ರು ಅಲ್ಲಿ ಹೋಗ್ಬೇಕಿತ್ತು. ಅಥವಾ ತಕ್ಷಣ ಆ ಒಂದು ಅಪಾಯಿಂಟ್ಮೆಂಟ್ಸ್, ಯಾಕಂದರೆ ಅವ್ರ ಅಪಾಯಿಂಟ್ಮೆಂಟ್ಸ್ಗೆ ಅವಾಗ ಅವಾಗ ಹೋಗ್ತಿದ್ರು, ಅಲ್ಲಿ ಜೊತೆ ಸಂಸಾರ ನಡೆಸ್ತಿದ್ರು, ಆಯಿತಾ. ಆಗ ಆ ಹಿನ್ನೆಲೆಯಲ್ಲಿ ಅಲ್ಲಿ ಅಪಾಯಿಂಟ್ಮೆಂಟ್ಸ್ ಇರೋ ಸೆಕ್ಯೂರಿಟಿ ಗಾರ್ಡ್ಸ್ಗೆ ಫೋನ್ ಮಾಡಿದ್ರು, ಆತ್ಮಹತ್ಯೆ ಮಾಡ್ಕೊಳ್ಳೋದು ಅವ್ರು ಹೋಗಿ ಕಾಪಾಡಿ ಅಂತ ಹೇಳಿದ್ರೆ ತಕ್ಷಣ ಅವ್ರು ಹೋಗ್ತಿದ್ರು. ಅದು ಬೇಡ, ಆ ಅಪಾಯಿಂಟ್ಮೆಂಟ್ಸ್ ಹತ್ರ ಪೆಟ್ರೋಲ್ ಬಂಕ್ ಇತ್ತು, ಆ ಪೆಟ್ರೋಲ್ ಬಂಕ್ ಹುಡುಗರ್ಗಾರ ಫೋನ್ ಮಾಡಿ ಹೇಳ್ಬೋದಾಗಿತ್ತು. ಅದು ಬೇಡ, ಒಬ್ಬ ಆ ಸ್ಥಳೀಯ ಪೊಲೀಸರಿಗೆ ಫೋನ್ ಮಾಡಿ ಹೇಳ್ಬೋದಾಗಿತ್ತಲ್ಲ. ಅದೆಲ್ಲ ಏನು ಹೇಳ್ದೆ ನೀವು? ಇಲ್ಲಿಂದ ಅಲ್ಲಿವರೆಗೆ ಹೋಗೋ ಅಂಥ ಅಗತ್ಯ ಏನಿತ್ತು? ಹೋಗೋಕ್ಕಿಂತ ಮುಂಚೆ ನೀವು ಪ್ರಯತ್ನ ಮಾಡಬೇಕಿತ್ತಲ್ವ? ನೀವು ಈ ಪ್ರಯತ್ನ ಮಾಡಿದರೆ ಆ ವ್ಯಕ್ತಿ ಉಳಿತಿತ್ತಲ್ವ? ಮತ್ತು ನಿಮಗೆ ಫೋನ್ ಮಾಡಿ ಆತ್ಮಹತ್ಯೆ ಮಾಡ್ಕೊಳ್ಳಿ ಅಂತ ಹೇಳ್ತಾರಂತಂದರೆ ಅದಕ್ಕೆ ಅವರೇ ಕಾರಣ ಅಂತ ಸ್ಪಷ್ಟ. ನೀವು ಅನೈತಿಕ ಸಂಬಂಧ ಬೆಳೆಸ್ಕೊಳ್ಳೋದಾಗಿದ್ರೆ, ಆ ವ್ಯಕ್ತಿಗೆ ನೀವು ಕಿರುಕುಳ ಕೊಡೋದಾಗಿದ್ರೆ ಆತ್ಮಹತ್ಯೆ ಮಾಡ್ಕೊಳ್ತಿರಲ್ಲ. ಈಗ ಯಾವುದೇ ಒಂದು ಅಪರಾಧ ಕುರಿತು ಏನೋ ಒಂದು ಕಾರಣ ಇರಬೇಕಲ್ಲ. ಅವ್ರು ಮಾನಸಿಕ ದೌರ್ಬಲ್ಯ ಸತ್ತ ಅಂತ ಹೇಳ್ತಾರೆ. ಆ ಮಾನಸಿಕ ದೌರ್ಬಲ್ಯ ಉಂಟಾಗ ಕಾರಣ ಯಾರು? ಅವ್ನು ಸುಮ್ಮನೆ ಅವನಿಗೆ ಮಾನಸಿಕ ದುರ್ಬಲ ಆಗೋದಕ್ಕೆ ಇವರ ತಾನೇ ಕಾರಣ, ಭವ್ಯನೇ. ಇದರ ಮದುವೆ ಆಗಿದೆ, ಮಕ್ಕಳಿದ್ರೆ ಗೊತ್ತಿದ್ರು ಕೂಡ ಅನೈತಿಕ ಸಂಬಂಧ ಬೆಳೆಸ್ಕೊಂಡು ಅವ್ರ ಜೊತೆ ಸಂಸಾರ ಮಾಡಿಕೊಂಡು ಮದುವೆ ಆಗ ಮದುವೆ ಆಗುವಂಥ ಒತ್ತಾಯ ಮಾಡ್ತಿದ್ರೆ ನನಗೆ ಮಾಹಿತಿ ಇದೆ. ಸೊ ಇದೆಲ್ಲ ಏನು ಕ ತೋರಿಸುತ್ತೆ? ಸಾ ಇವೆಲ್ಲ ಸಾಕ್ಷ್ಯಾಧಾರಗಳಾಗಲ್ವ ಹಾಗಾದ್ರೆ ಆ ವ್ಯಕ್ತಿ ಸಾವಿಗೆ?
ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಲಿಕ್ಕೆ ಸಾಧ್ಯತೆಗಳಿದೆಯಾ ಸರ್?
ನಾನು ಆಗಲಿಂದ ನಿರಂತರ ಪ್ರಯತ್ನ ಪಡ್ತಾ ಇದ್ದೀನಿ. ನಾನು ಕೆಲಸದ ಒತ್ತಡದಲ್ಲಿ ಖಾಸಗಿ ಮೊಕದ್ದಮೆ ದಾಖಲು ಮಾಡೋಕ್ಕೆ ತಡ ಆಗಿದೆ ಅಷ್ಟೇ ಹೊರತು. ಸೊ ನಾನು ನಿರಂತರ ಪ್ರಯತ್ನಗಳು ನಡೆಸ್ತಾ ಇದ್ದೀನಿ. ಸೊ ಅದಕ್ಕೆ ಅವಕಾಶ ಇದೆ. ಕ್ರೈಮು ಆಗಿದೆ, ಎಷ್ಟೋ ದಿವಸ ಆಗಿದೆ ತಕ್ಷಣ ನಾವು ಮುಚ್ಚಾಕಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಕಾರಣಗಳಿರಬೇಕು. ಅದು ಕಾರಣಗಳು ನನ್ನ ಹತ್ರ ಇದೆ. ಸೊ ನಾನು ಆಗಲಿಂದ ನಿರಂತರವಾಗಿ ಹಿರಿಯ ಅಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೊಡ್ತಾ ಇದ್ದೀನಿ. ಅದ್ರ ಬಗ್ಗೆ ಹಿಂಬರಗಳು ಬರ್ತಾಯಿದೆ. ಅದೇ ಮಾಮೂಲಿ ಅವರು ಈ ಥರ ಆತ್ಮಹತ್ಯೆ ಆಗೋ ದೌರ್ಬ ಮಾನಸಿಕ ದೌರ್ಬಲ್ಯದಿಂದ ಆತ್ಮಹತ್ಯೆ ಮಾಡೋದು ಹೇಳ್ತಾ ಇದ್ದಾರೆ. ಅದೇ ಮತ್ತು ಅದರಲ್ಲೂ ಬರ್ತದೆ ಸ್ಪಷ್ಟವಾಗಿ ಭವ್ಯರವರ ಮೇಲಿನ ಆ ಅತಿಯಾಸ ಅತಿಯಾದ ವ್ಯಾಮೋಹದಿಂದ ಆತ್ಮಹತ್ಯೆ ಮಾಡ್ಕೊಂಡು ಅಂತ ಹೇಳ್ತಾರೆ. ಹಾಂ, ಅವ್ರು ಹಿಂಬರ ಕೊಟ್ಟಿದ್ದಾರೆ. ಅಲ್ಲಿಗೆ ಅಲ್ಲಿಗೆ ಅರ್ಥ ಏನು? ಭವ್ಯರೇ ಅವ್ರ ಸಾವು ಕಾರಣ ಅಂತೇಳಿ ಮೇಲ್ನೋಟಕ್ಕೆ ಕಂಡು ಬರ್ತಲ್ಲ ಸರ್. ಪೊಲೀಸ್ ನಿರೀಕ್ಷೆಗಾಗಿ ಒಬ್ಬ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ವಿಡಿಯೋ ಮುಖಾಂತರ ಗೊತ್ತಿದ್ರು ಕೂಡ ನೀವು ತಕ್ಷಣ ಆ ಸಮ ಅಲ್ಲಿ ಹತ್ರ ಇರೋರಿಗೆ ಫೋನ್ ಮಾಡಿದೆ ನೀವು ಇಲ್ಲಿಂದ ಅಲ್ಲಿವರೆಗೂ ಹೋಗೋರು ಸುಮ್ಮನೆ ಇರ್ತಾರ ಅಂತಂದರೆ ಏನು ಅರ್ಥ?
ಆತ ನಿಧನರಾದಂತಹ ಕುಟುಂಬ ಇದೆ, ಅವ್ರ ತಾಯಿ ತಂದೆ ಇದ್ದಾರೆ. ಅವರು ಈ ವಿಚಾರದಲ್ಲೆಲ್ಲ ದೂರು ಕೊಡಲಿಲ್ಲ, ಎಫ್ I R ಮಾಡಲಿಲ್ಲ, ತನಿಖೆಗೆ ಒತ್ತಾಯ ಮಾಡಲಿಲ್ಲ. ಅವ್ರಿಗಿಲ್ಲದೆ ಇರೋ ಆಸಕ್ತಿ Snehamayi krishna ಅವರಿಗೆ ಯಾಕೆ ಅನ್ನೋದೊಂದು ಯೂನಿವರ್ಸಲ್ ಪ್ರಶ್ನೆ ಬರುತ್ತೆ.
ಅಲ್ಲ, ಅವ್ರ ತಂದೆಯವರು ಯಾವ ಕಾರಣಕ್ಕೆ ದೂರು ನೀಡದೆ ಅದು ಮುಂದುವರಿಸಲಿಲ್ಲ ಅನ್ನೋದು ನನಗೆ ಗೊತ್ತಿಲ್ಲ. ಯಾಕೆಂತಂದರೆ ಬೇರೆ ಬೇರೆ ಕಾರಣಗಳು ಏನಿದೆ ನನಗೆ ಗೊತ್ತಿಲ್ಲ. ಅವರು ಬಹುಶಃ ನನ್ನ ಪ್ರಕಾರ ಆಸ್ತಿ ವಿಚಾರ, ಯಾಕಂದರೆ ಅವ್ರ ಹೆಂಡ್ತಿ ಅಂತ ಒಪ್ಕೊಂಬಿಟ್ರೆ ಅಥವಾ ಬೇರೆ ಇದು ನಿಜ ಅಂತ ಒಪ್ಕೊಂಬಿಟ್ರೆ ಆಸ್ತಿಗೆಲ್ಲ ಅವ್ರು ಪಾಲು ಕೇಳ್ಬೋದು ಅಂತ ಇರ್ಬೋದು. ಅಲ್ಲ, ಈಗ ನನ್ನ ಮಗನ ಜೊತೆ ಸಂಬಂಧ ಇತ್ತು ಅಂದರೆ ಎರಡನೇ ಇದನ್ನು ಇರ್ಬೋದು, ಆಕೆ ಹೇಳ್ಬೋದು ಅಂತ ಇದ್ದರೂ ಇರ್ಬೋದು ಸರ್. ಈಗ ಅವ್ರದ್ದು ಏನು ಸಾಕ್ಷ್ಯಗಳಿದೆ ನನಗೆ ಗೊತ್ತಿಲ್ಲಲ್ಲ. ಸೊ ಆ ವಿಚಾರದಲ್ಲಿ ಅವರೇ ಸ್ಪಷ್ಟೀಕರಣ ಕೊಡಬೇಕು, ಯಾಕೆ ಕೊಟ್ಟಿಲ್ಲ ಮಗನ ಸಾವಿಗೆ ಅಂತೇಳಿ. ಅಲ್ಲೇ ಸಾಕಷ್ಟು ಅನುಮಾನಗಳು ಬರ್ತಾರೆ ಸರ್. ಯಾಕೆ ಒಂದು ತನಿಖೆ ಮಾಡಲಿ ಅಂತ ಒಂದು ಅರ್ಜಿ ಕೊಡೋಕೆ ಅವ್ರಿಗೇನು ಕಷ್ಟ ಆಗಿತ್ತು? ಸೊ ನನಗೆ ಗಮನಕ್ಕೆ ಬಂದಾಗ ಆ ವಿಚಾರ ನಾನು ಹೋರಾಟ ಮಾಡ್ಬೋದಲ್ಲ. ಈಗ ಒಬ್ಬ ವ್ಯಕ್ತಿ ಸತ್ತಿದ್ದಾರೆ, ಆ ವ್ಯಕ್ತಿಯ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಯಾರು ಮನವಿ ಮಾಡ್ಕೊಂಡಾಗ ಆ ನಿಟ್ಟಿನಲ್ಲಿ ನನ್ನ ಪ್ರಯತ್ನ ನಡೆಸೋದು ನನ್ನ ಕರ್ತವ್ಯ, ನಾನು ಮಾಡ್ತೀನಿ. ಅಲ್ಲ, ಚಂದನರಿಗೆ ನಾನು ಹೇಳ್ತೀನಿ ಸರ್, ನೀವು ಸತ್ಯವಾಗ್ಲೂ ಪ್ರಾಮಾಣಿಕರಾಗಿದ್ದರೆ ನೀವು ಹೇಗೆ ರೇಣುಕಾಸ್ವಾಮಿ ಕುಟುಂಬದಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತ ಇಷ್ಟೊಂದು ಕಷ್ಟಪಟ್ಟು ಹೋರಾಟ ಮಾಡಿದ್ರಿ. ಸೊ ನಿಮ್ಮ ತಂಗಿನೂ ಕೂಡ, ತಂಗಿಯಿಂದ, ಸ್ವಂತ ತಂಗಿಯಿಂದ ಒಂದು ಕುಟುಂಬಕ್ಕೆ ಅನ್ಯಾಯ ಆಗಿದೆ, ಒಂದು ಒಂದು ಕುಟುಂಬಕ್ಕೆ ಅನ್ಯಾಯ ಆಗಿದೆ, ದಯವಿಟ್ಟು ನ್ಯಾಯ ಕೊಡಿಸ್ಕೊಳ್ಳಿ ಅವ್ರಿಗೂ. ಮತ್ತು ದರ್ಶನ್ ಪ್ರಕರಣದಲ್ಲಿ ವಿನಯ್, ಸಬ್ ಇನ್ಸ್ಪೆಕ್ಟರ್ ವಿನಯ್ ಅವ್ರ ಪಾತ್ರ ಏನು, ಅವ್ರನ್ನ ಯಾಕೆ ನೀವು ಆರೋಪಿ ಮಾಡಿಲ್ಲ? ಸೊ ಇದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡಿ. ಸೊ ದರ್ಶನ್ ಅವರು ಅಪಹರಣ ಮಾಡಿ ಮಾಡಿಸಿದ್ದಾರೆ, ಕೊಲೆ ಮಾಡೋ ಉದ್ದೇಶದಿಂದ ಅದನ್ನು ಕರ್ಸ್ಕೊಂಡಿದ್ದಾರೆ ಅನ್ನೋದಕ್ಕೆ ನಿಮ್ಮ ಹತ್ರ ಏನು ಸಾಕ್ಷ್ಯಾಧಾರ ಇದೆ? ದಯವಿಟ್ಟು ಜ ರಾಜ್ಯ ಜನಕ್ಕೆ ತಿಳಿಸಿ. ಯಾಕಂದರೆ ದರ್ಶನ್ಗೆ ಇಡೀ ಕರ್ನಾಟಕದಲ್ಲಿ ಲಕ್ಷಾಂತರ ಜನ ಅಭಿಮಾನಿಗಳಿದ್ದಾರೆ. ಪ್ರಕರಣದಿಂದ ಅವರು ಸಾಕಷ್ಟು ನೊಂದಿದ್ದಾರೆ. ಸತ್ಯ ತಿಳಿಸಿ. ದರ್ಶನ್ ಅವರು ನಿಜವಾಗ್ಲೂ ಆತನ ಕೊಲೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಕರ್ಸ್ಕೊಂಡಿದ್ದಾರೆ, ಆತನ ಕೊಲೆ ಮಾಡಿದ್ದಾರೆ ಅಂತ ನಿಮ್ಮ ಬಲವಾದ ಸಾಕ್ಷ್ಯಾಧಾರ ಏನಿದೆ ಅದನ್ನು ದಯವಿಟ್ಟು ತಿಳಿಸಿ.
ಪೊಲೀಸವರ ಮುಂದೆ ಯಾವೆಲ್ಲ ಸಾಕ್ಷಿಗಳು ಒಪ್ಪಿಗೆಯನ್ನು ಕೊಟ್ಟಿರ್ತಾರೆ ಅದು ನ್ಯಾಯಾಧೀಶರ ಮುಂದೆನೂ ಕೂಡ ಸಾಬೀತಾಗಬೇಕು ಅಂತ. ಪೊಲೀಸರ ಮುಂದೆ ನೀವೇನೇ ಹೇಳಿಕೆ ಕೊಟ್ಟರೂ ಕೂಡ ಅದು ಲೀಗಲೈಸ್ ಆಗಲ್ಲ. ಆ ಕ್ಷಣಕ್ಕೆ ರೆಕಾರ್ಡ್ ಮಾಡಿ ಇಟ್ಟಿರ್ಬೋದು, ಬಟ್ ನ್ಯಾಯಾಧೀಶರು ಕೇಳಿದಾಗ ಅದೇ ಸಾಕ್ಷಿ ರಿಪೀಟ್ ಆಗಬೇಕು. ಅಥವಾ ಪೊಲೀಸರು ಒತ್ತಡ ಹಾಕಿದ್ರು, ನಮ್ಗೆ ಬೆದರಿಸಿದ್ರು, ಹೊಡೆದ್ರು ಬಡಿದ್ರು ಅಂತೇಳಿ ನ್ಯಾಯಾಧೀಶರ ಮುಂದೆ ಅದೇ ಸಾಕ್ಷಿ ಉಲ್ಟಾ ಹೊಡೆದ್ರೆ ಕೇಸಿನ ಸ್ವರೂಪವೇ ಬದಲಾಗುತ್ತೆ ಅನ್ನೋ ಒಂದು ಚರ್ಚೆ ಆಗ್ತಾಯಿತ್ತು. ಆ ಥರ ಆಗುತ್ತೆ ಸರ್?
ಕಾನೂನು ಅದೇ ಸ್ಪಷ್ಟ ಹೇಳುತ್ತೆ, ಪೊಲೀಸರ ಮುಂದೆ ನೀಡಿರ್ತಕ್ಕಂಥ ಹೇಳಿಕೆ ಮಾನ್ಯತೆ ಇಲ್ಲವೇ ಇಲ್ಲ. ಅದು ಆ ಸಂದರ್ಭಕ್ಕೆ ಅಷ್ಟೇ ಅದು ಮಾನ್ಯತೆ. ಸೊ ನ್ಯಾಯಾಲಯದಲ್ಲಿ ಯಾರು ಬಂದು ಕಟಕಟೆ ನಿಂತ್ಕೊಂಡು ಸಾಕ್ಷಿ ಹೇಳ್ತಾರೆ ಅದೇ ನಂಬುವಂಥ ದಾಖಲಾತಿಗಳು. ಚಂದನ ದರ್ಶನ್ ಕೇಸಲ್ಲಿ ಚಂದನ ಸಾಕ್ಷ್ಯಾಧಾರ ಮಾಡಿದರೆ ಆ ಸಾಕ್ಷ್ಯಾಧಾರಗಳು ಸೊ ನ್ಯಾಯಾಲಯದಲ್ಲಿ ಯಾವ ಸ್ವರೂಪ ಪಡೆಯುತ್ತೆ ಸೊ ನೋಡಬೇಕು. ಅದು ನ್ಯಾಯಾಲಯದಲ್ಲಿ ಸಾಬೀತಾಗಬೇಕಲ್ಲ. ನ್ಯಾಯಾಲಯದಲ್ಲಿ ಏನು ಪೊಲೀಸರ ಮುಂದೆ ಹೇಳಿಕೆ ಕೊಟ್ಟಿರೋ ಅಂತ ಹೇಳ್ತಾರೆ, ಸೊ ಅದು ನ್ಯಾಯಾಲಯದಲ್ಲಿ ಬಂದು ಅವ್ರು ಹೇಳ್ಬೇಕಲ್ಲ. ಸೊ ಅದು ಅಲ್ಲಿ ನ್ಯಾಯಾಲಯದಲ್ಲಿ ಸಾಬೀತಾದಾಗಲೇ ಅಷ್ಟೇ ಅದಕ್ಕೆ ಒಂದು ನೈಜತೆ ಕಂಡುಬರೋದು. ವೈಜ್ಞಾನಿಕ ಸಾಕ್ಷ್ಯಗಳನ್ನ ಸಂಗ್ರಹ ಮಾಡಿ, ಯಾಕಂದರೆ ಮೌಖಿಕ ಸಾಕ್ಷಿ ಯಾವಾಗ ಬೇಕಾದ್ರೂ ಬದಲಾಗ್ಬೋದು. ಮೌಖಿಕ ಸಾಕ್ಷಿ ಅಲ್ಲ, ನೈ ವೈಜ್ಞಾನಿಕ ಸಾಕ್ಷಿ ಯಾವುದೇ ರೀತಿ ಬದಲಾವಣೆಗೆ ಸಾಧ್ಯ ಆಗಲ್ಲ ಅಂಥೇಳಿ. ಆದರೆ ಈ ದರ್ಶನ್ ಪ್ರಕರಣದಲ್ಲಿ ಯಾವ ರೀತಿಯ ವೈಜ್ಞಾನಿಕ ಸಾಕ್ಷ್ಯಗಳನ್ನು ಸಂಗ್ರಹ ಮಾಡಿದರೆ, ಅದು ಇವರ ದರ್ಶನ್ ಮೇಲಿನ ಆರೋಪಕ್ಕೆ ಎಷ್ಟು ಪೂರಕವಾಗಿದೆ, ಅದೆಲ್ಲ ದಾಖಲಾತಿಗಳಿಗೆ ನೋಡಿದ ನಂತರ ಅದು ಮತ್ತು ಅದನ್ನು ವಿಶ್ಲೇಷಣೆ ಮಾಡಿದ ನಂತರ ಗೊತ್ತಾಗುತ್ತೆ.
ವೀಕ್ಷಕರೇ, ಇದಿಷ್ಟು ಸ್ನೇಹಮಯಿ ಕೃಷ್ಣರವರ ಮಾತು. ಈಗ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರನ್ನ ಶಿಕ್ಷೆಗೆ ಒಳಪಡಿಸಬೇಕು ಅಂತೇಳಿ ಸಾಕಷ್ಟು ದಾಖಲಾತಿಗಳನ್ನು ಕಲೆ ಹಾಕುವ ಮುಖಾಂತರ ಮೈಸೂರು ಮೂಲದ ಚಂದನ್ ರವರು ಈಗಾಗಲೇ ರಾಜ್ಯದಲ್ಲಿ ಮೆಚ್ಚುಗೆಯನ್ನು ಪಡೆದಿದ್ರು. ಈಗ ಚಂದನ್ ರವರ ಫ್ಯಾಮಿಲಿ ಒಳಗಡೆ ಇರ್ತಕ್ಕಂಥ ಒಬ್ಬ ಮಹಿಳೆ ಪೊಲೀಸ್ ಇಲಾಖೆಯಲ್ಲಿದ್ದರು. ಆಕೆಯ ಒಂದು ಒತ್ತಡದಿಂದ ಒಂದು ಆತ್ಮಹತ್ಯೆ ಆಯಿತು. ಆ ಪ್ರಕರಣಕ್ಕೆ ಚಂದನ್ ರವರು ಜಸ್ಟಿಸನ್ನು ಕೊಡ್ತಾರೆ. ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಯಾವ ರೀತಿ ಆಸಕ್ತಿಯನ್ನು ತೋರಿಸಿದ್ರು, ಅದೇ ರೀತಿ ತನ್ನ ಕುಟುಂಬದಲ್ಲೇ ತನ್ನ ಸಹೋದರಿ ಮಾಡಿರ್ತಕ್ಕಂತಹ ಒಂದು ಆತ್ಮಹತ್ಯೆಗೆ ಪ್ರೇರಣೆ ಎನ್ನಲಾದಂಥ ಒಂದು ಪ್ರಕರಣ ಏನಿದೆ, ಇದಕ್ಕೆ ಯಾವ ರೀತಿ ನ್ಯಾಯವನ್ನು ಕೊಡಿಸ್ತಾರೆ ಎನ್ನುವ ಒಂದು ಪ್ರಶ್ನೆಯನ್ನು ಎತ್ತಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, ಗುಡ್ news Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.